ಸ್ನೇಹಿತರೆ, ಹಿಂದೂಗಳಾದ ನಾವು ಪ್ರತಿನಿತ್ಯ ಪೂಜಾ ಪುನಸ್ಕಾರಗಳನ್ನು ಮಾಡ್ತೀವಿ. ಮನೆಯಲ್ಲಿ ನಾವು ಪೂಜಾ ಪುನಸ್ಕಾರವನ್ನು ಮಾಡೋಕ್ಕೋಸ್ಕರ ದೇವರ ಮನೆ ಅಥವಾ ಪೂಜಾ ರೂಮ್ ಅಂತ ನಿರ್ಮಿಸಿಕೊಂಡಿರ್ತೀವಿ. ದೇವರ ಕೋಣೆಯನ್ನು ನಾವು ಯಾವಾಗಲೂ ಸ್ವಚ್ಛವಾಗಿ ಶುದ್ಧವಾಗಿ ಇಟ್ಕೋಬೇಕು. ಯಾವ ಸ್ಥಳದಲ್ಲಿ ಶುದ್ಧತೆ ಮತ್ತು ಸ್ವಚ್ಛತೆ ಇರುತ್ತೋ ಅಂತಹ ಮನೆಯಲ್ಲಿ ದೇವಾನುದೇವತೆಗಳು ನೆಲೆಸಿರ್ತಾರೆ ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಆದರೆ ಯಾವಾಗ ಬೇಕೋ ಆವಾಗ, ಯಾವ ಸಮಯದಲ್ಲಿ ಬೇಕೋ ಆ ಸಮಯದಲ್ಲಿ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಬಾರದು. ದೇವರ ಕೋಣೆಯನ್ನು ಸ್ವಚ್ಛಗೊಳಿಸೋದಕ್ಕಾಗಿಯೇ ಶಾಸ್ತ್ರದಲ್ಲಿ ಹಲವು ನಿಯಮಗಳನ್ನು ಹೇಳಿದ್ದಾರೆ. ಶಾಸ್ತ್ರದ ಪ್ರಕಾರ ನಾವು ದೇವರ ಕೋಣೆಯನ್ನು ಯಾವ ರೀತಿಯಾಗಿ ಸ್ವಚ್ಛಗೊಳಿಸಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಶಾಸ್ತ್ರದಲ್ಲಿ ದೇವರ ಕೋಣೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಳೋದು ಹೇಗೆ ಅಂತ ಹೇಳಿದ್ದಾರೆ. ಶಾಸ್ತ್ರದ ಪ್ರಕಾರ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸೋದ್ರಿಂದ ಅಲ್ಲಿ ದೈವಿಕ ಶಕ್ತಿ ನೆಲೆಯಾಗುತ್ತೆ. ನಾವು ದೇವರ ಕೋಣೆಯನ್ನು ಹೇಗೆ ಸ್ವಚ್ಛಗೊಳಿಸಬೇಕು, ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಿದ ರೀತಿಯಿಂದ ಯಾವ ರೀತಿ ಶುದ್ಧವಾಗಿಟ್ಟುಕೊಂಡ್ರೆ ದೇವರು ಬಹುಬೇಗ ಒಲಿತಾನೆ ಅನ್ನೋದನ್ನು ತಿಳಿಯೋಣ. ಸ್ನೇಹಿತರೆ, ಶಾಸ್ತ್ರದಲ್ಲಿ ಉಲ್ಲೇಖಿಸಿರುವಂತೆ ನಾವು ಏಕಾದಶಿಯ ದಿನದಂದು ಮತ್ತು ಗುರುವಾರದ ದಿನ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಬಾರದು. ಈ ಎರಡು ದಿನವೂ ಮಹಾಲಕ್ಷ್ಮಿಯ ಪತಿಯಾದ ವಿಷ್ಣು ದೇವನಿಗೆ ಸಮರ್ಪಿತವಾದ ದಿನ. ಏಕಾದಶಿ ಮತ್ತು ಗುರುವಾರದ ದಿನ ದೇವರ ಕೋಣೆಯಲ್ಲಿನ ಫೋಟೋ ಅಥವಾ ವಿಗ್ರಹಗಳನ್ನು ತೆಗೆದು ಸ್ವಚ್ಛ ಮಾಡೋದ್ರಿಂದ ಮನೆಯಲ್ಲಿ ಬಡತನ, ದಾರಿದ್ರ್ಯ ಉಂಟಾಗುತ್ತದೆ ಅಂತ ಹೇಳಲಾಗುತ್ತೆ. ಇದರಿಂದ ದುರಾದೃಷ್ಟವು ನಿಮ್ಮ ಕುಟುಂಬವನ್ನು ಪ್ರವೇಶಿಸುತ್ತೆ. ನೀವು ಬಡತನ ಮತ್ತು ದುರಾದೃಷ್ಟದಿಂದ ಪಾರಾಗಲು ಬಯಸಿದ್ರೆ ಈ ಎರಡು ದಿನಗಳಲ್ಲಿ ನಿಮ್ಮ ಮನೆಯ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಬಾರದು. ಸ್ನೇಹಿತರೆ, ಕೆಲವೊಂದು ದಿನದಂದು ನಾವು ದೇವರ ಕೋಣೆಯನ್ನು ಸ್ವಚ್ಛಗೊಳಿಸುವುದು ಅತ್ಯಂತ ಶುಭದಾಯಕ ಅಂತ ಹೇಳಿದ್ದಾರೆ. ನೀವು ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಲು ಬಯಸಿದರೆ ಶುಕ್ರವಾರದ ದಿನ ಮತ್ತು ಶನಿವಾರದ ದಿನದಂದು ಸ್ವಚ್ಛಗೊಳಿಸುವುದು ಉತ್ತಮ. ಶುಕ್ರವಾರ ಮತ್ತು ಶನಿವಾರದ ದಿನ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸೋದ್ರಿಂದ ಹಣಕಾಸಿನ ಸಮಸ್ಯೆ ದೂರವಾಗುತ್ತೆ. ಗುರುವಾರದ ದಿನವನ್ನು ಹೊರತುಪಡಿಸಿ ನೀವು ವಾರದ ಯಾವುದೇ ದಿನದಂದು ಬೇಕಾದರೂ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಬಹುದು. ಹಾಗೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಂದು ದೇವರ ಮನೆಯನ್ನು ಸ್ವಚ್ಛಗೊಳಿಸಬಾರ್ದು. ಇನ್ನು ಸ್ವಚ್ಛಗೊಳಿಸುವ ನೀರು ಮತ್ತು ಬಟ್ಟೆಯ ಬಗ್ಗೆ ನಿಮ್ಮ ಗಮನ. ದೇವರ ಕೋಣೆಯನ್ನಾಗಿರಬಹುದು ಅಥವಾ ದೇವರ ಕೋಣೆಯಲ್ಲಿಟ್ಟಿರುವಂತಹ ವಿಗ್ರಹ ಅಥವಾ ಫೋಟೋಗಳನ್ನಾಗಿರ್ಬೋದು, ಕೊಳಕು ನೀರಿನಿಂದ ಅಥವಾ ಅಶುದ್ಧವಾದ ಬಟ್ಟೆಯಿಂದ ಸ್ವಚ್ಛಗೊಳಿಸಬಾರದು. ದೇವರ ಮನೆಯನ್ನು ಒರೆಸೋದಕ್ಕೋಸ್ಕರ ಮತ್ತು ದೇವರ ಫೋಟೋ ಮತ್ತು ವಿಗ್ರಹ ಒರೆಸೋದಕ್ಕೋಸ್ಕರ ನಾವು ಬೇರೆ ಬೇರೆ ಬಟ್ಟೆಯನ್ನು ಬಳಸಬೇಕು. ಇದಕ್ಕಾಗಿ ನಾವು ಶುದ್ಧ ಮತ್ತು ಶುಚಿಯಾದ ಬಟ್ಟೆಯನ್ನು ಬಳಸಬೇಕು. ಅಶುದ್ಧವಾದ ನೀರಿನಿಂದ ಬಟ್ಟೆಯಿಂದ ದೇವರ ಕೋಣೆಯನ್ನು ಸ್ವಚ್ಛ ಮಾಡೋದ್ರಿಂದ ಅಲ್ಲಿ ನೆಲೆಸಿರುವ ಧನಾತ್ಮಕ ಶಕ್ತಿ ನಾಶವಾಗುತ್ತೆ.
ಸ್ನೇಹಿತರೆ, ನಾವು ಪೂಜಾ ಕೊಠಡಿಯನ್ನು ಸ್ವಚ್ಛ ಮಾಡುವ ಸಂದರ್ಭದಲ್ಲಿ ಯಾವ ಸಮಯದಲ್ಲಿ ಸ್ವಚ್ಛ ಮಾಡ್ತೀವಿ ಅನ್ನೋದು ಕೂಡ ಪ್ರಮುಖವಾಗುತ್ತೆ. ಶಾಸ್ತ್ರದ ಪ್ರಕಾರ ಮನೆಯ ದೇವರ ಕೋಣೆಯನ್ನು ಸೂರ್ಯಾಸ್ತದ ನಂತರ ಅಥವಾ ರಾತ್ರಿ ಸಮಯದಲ್ಲಿ ಸ್ವಚ್ಛಗೊಳಿಸಲೇಬಾರದು. ಯಾಕೆ ಅಂದರೆ ರಾತ್ರಿ ಸಮಯದಲ್ಲಿ ದೇವರು ಶಯನಾರತಿಯ ನಂತರ ನಿದ್ರೆಗೆ ಜಾರಿರ್ತಾರೆ. ಅಂತಹ ಸಮಯದಲ್ಲಿ ದೇವರ ಮನೆಯನ್ನು ಸ್ವಚ್ಛಗೊಳಿಸೋದ್ರಿಂದ ಅವರ ನಿದ್ರೆಗೆ ಭಂಗ ಉಂಟಾಗುತ್ತೆ ಸ್ನೇಹಿತರೆ. ಇನ್ನು ಸೂರ್ಯಾಸ್ತದ ಸಮಯದಲ್ಲಿ ಲಕ್ಷ್ಮೀ ದೇವಿಯ ಸಂಚಾರವನ್ನು ಮಾಡ್ತಾ ಇರ್ತಾಳೆ. ಈ ಸಮಯದಲ್ಲಿ ಮನೆಯಲ್ಲಿನ ಕಸವನ್ನು ಹೊರಗೆ ಹಾಕೋದ್ರಿಂದ ಆಕೆ ನಿಮ್ಮ ಮೇಲೆ ಕೋಪಿಸಿಕೊಳ್ಬಹುದು. ಸ್ನೇಹಿತರೆ, ಹೀಗೆ ದೇವರ ಮನೆಯನ್ನು ಸ್ವಚ್ಛಗೊಳಿಸುವಲ್ಲಿ ಹಲವು ರೀತಿಯ ಮಾಹಿತಿಗಳಿವೆ. ದೇವರ ಕೋಣೆಯನ್ನು ನೀವು ಸ್ವಚ್ಛಗೊಳಿಸುವಾಗ ಈ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಬೇಕು. ದೇವರ ಮನೆಯನ್ನು ಒರೆಸುವಾಗ ನೀರಿಗೆ ಸ್ವಲ್ಪ ಅರಿಶಿನ, ಗೋಮೂತ್ರವನ್ನು ಹಾಕಿ ಸ್ವಚ್ಛಗೊಳಿಸೋದ್ರಿಂದ ಸಂಪೂರ್ಣವಾಗಿ ಯಾವುದೇ ರೀತಿಯ ಮೈಲಿಗೆ ಆಗಿದ್ದರೂ ನಿವಾರಣೆಯಾಗುತ್ತದೆ ಅಂತ ಹೇಳಲಾಗುತ್ತೆ. ಈ ರೀತಿಯಾಗಿ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸೋದ್ರಿಂದ ಧನಾತ್ಮಕ ಶಕ್ತಿ ಮತ್ತು ದೇವರ ಆಶೀರ್ವಾದ ಅಲ್ಲಿ ನೆಲೆಯಾಗುತ್ತೆ. ಸ್ನೇಹಿತರೆ, ನೀವು ಕೂಡ ಇದೇ ರೀತಿ ದೇವರ ಮನೆಯನ್ನು ಸ್ವಚ್ಛಗೊಳಿಸಲು ಪ್ರಾರಂಭಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.